ಹಾಯ್ ಸ್ನೇಹಿತರೆ, ನಮಸ್ಕಾರ. kamala creation YouTube ಚಾನಲ್ಗೆ ಸ್ವಾಗತ. ಈಗ ನಾನೊಂದು ವಿಡಿಯೋ ಬಂದು ಜೊತೆ ಬಂದಿದ್ದೀನಿ. ಇದೇನು ಅಂದರೆ ಆರೋಗ್ಯಕರವಾದ ವಿಡಿಯೋ ಇದು. ಇದೇನು ಅಂದರೆ ನುಗ್ಗೆ ಸೊಪ್ಪು, ಹೆಸರು ಕಾಳು, ಬೇಳೆ ಪಲ್ಯ ಅದ್ರ ಜೊತೆಗೆ ಬಂದಿದ್ದೀನಿ. ಬನ್ನಿ, ಈಗ ಮಾಡೋಕ್ಕೆ ಏನೇನು ಸಾಮಾನು ತೊಗೋಬೇಕು, ಮಾಡೋ ವಿಧಾನ ಹೆಂಗೆ ಅಂತ ತೋರಿಸ್ಕೊಡ್ತೀನಿ. ಬನ್ನಿ ನೋಡ್ಕೊಂಬನ್ನಿ ಈಗ. ನೋಡಿ ಸ್ನೇಹಿತರೆ, ಇದೇನು ಗೊತ್ತಾ? ಎಲ್ಲರಿಗೂ ಗೊತ್ತಿರುತ್ತೆ, ಯಾರಿಗೂ ಗೊತ್ತಿರಲ್ಲ. ನೋಡಿ, ಗ್ರೀನ್ ಸೊಪ್ಪು. ಗ್ರೀನ್ ಸೊಪ್ಪು ಅಂತಂದರೆ ಇದು ನುಗ್ಗೆ ಸೊಪ್ಪು. ಎಷ್ಟು ಆರೋಗ್ಯಕ್ಕೆ ಒಳ್ಳೆಯದು. ತುಂಬ ಎಳೆ ಸೊಪ್ಪು ನೋಡಿ, ಬಾಯಲ್ಲಿ ನೀರು ಬರ್ತದೆ ಈ ಸೊಪ್ಪು ನೋಡಿದ್ರೇ. ಈ ಸೊಪ್ಪು ತುಂಬ ಒಳ್ಳೆಯದು ಐರನ್ಗೆ ಮತ್ತು ಇಮ್ಯುನಿಟಿ ಬೂಸ್ಟ್ಗೆ, ಕ್ಯಾಶಿಯ ಕ್ಯಾಲ್ಸಿಯಮ್ಗೆ, ಪ್ರತಿಯೊಂದಕ್ಕೂ ಎಲ್ಲದಕ್ಕೂ ಒಳ್ಳೆಯದು. ತುಂಬ ಒಳ್ಳೆಯದು ಇದು. ಮಕ್ಳಿಗೆ ಕೊಟ್ಟರೆ ಇನ್ನೂ ತುಂಬ ಒಳ್ಳೆಯದು. ಐರನ್ನು ಎಲ್ಲ ಇರುತ್ತೆ ಇದರಲ್ಲಿ, ಪೊಟ್ಯಾಷಿಯನ್ನು ಎಲ್ಲ ಸಿಗುತ್ತೆ. ತಿನ್ನಿ, ತುಂಬ ವಿಟಮಿನ್ ಇರೋಂಥ ಸೊಪ್ಪು ಇದು. ಇದು ನಾನು ಕಿತ್ಕೊಂಬಂದಿದ್ದೀನಿ ನೋಡಿ. ಇದನ್ನು ದಡೀರಂತ ಸಂಪ್ರದಾಯವಾಗಿ ಉಪ್ಸಾರು ಮಾಡ್ತಾರಲ್ಲ, ಆ ಥರ ಉಪ್ಸಾರು ಮಾಡ್ತೀನಿ ನಾನು. ಈಗ ಉಪ್ಸಾರು ಮಾಡೋಕ್ಕೆ ಏನೇನು ಸಾಮಾನು ತೊಗೊಂಡಿದ್ದೀನಿ ನೋಡಿ. ನೋಡಿ, ಒಂದು ಚಿಕ್ಕ ಬಟ್ಲಲ್ಲಿ ಒಂದು ಬಟ್ಲು ಹೆಸರು ಕಾಳು ತೊಗೊಂಡಿದ್ದೀನಿ. ಒಂದು ಚಿಕ್ಕ ಬಟ್ಲಲ್ಲಿ ಬೇಳೆ ತೊಗೊಂಡಿದ್ದೀನಿ, ತೊಗರಿ ಬೇಳೆ ತೊಗೊಂಡಿದ್ದೀನಿ. ನೋಡಿ, ಸ್ಟವ್ ಮೇಲೆ ನೀರು ಕುದಿಯೋಕೆ ಇಟ್ಟಿದ್ದೀನಿ. ಒಂದು ಲೀಟ್ರ್ ನೀರು ಹಾಕಿದ್ದೀನಿ. ಈಗ ಇದಕ್ಕೆ ಬೇಳೆ ತೊಳೆದು ಹಾಕ್ತೀನಿ. ನೀರು ಕುದೀತಾ ಇದೆ ನೋಡಿ. ಬೇಳೆ ತೊಳ್ಕೊಂಡು ತೊಗೊಂಬಂದಿದ್ದೀನಿ, ಹಾಕೋಣ ಈಗ. ನೀರು ಕುದೀತಾ ಇರೋ ನೀರಿಗೆ ಬೇಳೆ ಹಾಕಿದ್ದೀನಿ ನೋಡಿ. ಬೇಳೆ ಹಾಕಿದ್ದೀನಿ, ಕುದೀಲಿ ಸ್ವಲ್ಪ, ಒಂದು ಒಂದೆರಡು ಕುದಿ ಬಂದಮೇಲೆ ಹೆಸರು ಕಾಳು ಹಾಕೋಣ. ನೋಡಿ ಸ್ನೇಹಿತರೆ, ಒಂದು ಅರ್ಧ ಬೆಂದವೆ. ಈಗ ಹೆಸರು ಕಾಳು ತೊಳ್ಕೊಂಡಿದ್ದೀನಿ, ಹೆಸರು ಕಾಳು ಹಾಕೋಣ ಈಗ. ನೋಡಿ, ಹೆಸರು ಕಾಳು ತೊಳ್ಕೊಂಡು ತೊಗೊಂಬಂದಿದ್ದೀನಿ. ಇವು ಹೆಸರು ಕಾಳು ಬೇಗ ಬೇಯ್ತವೆ, ಬೇಳೆ ಬೇಗ ಬೇಯಲ್ಲ. ಹಾಗಾಗಿ ಸ್ವಲ್ಪ ಬೆಂದಾದ್ಮೇಲೆ ಹಾಕಬೇಕು ಬೇಳೆ. ನೋಡಿ ಸ್ನೇಹಿತರೆ, ಸ್ವಲ್ಪ ಇದೆಲ್ಲ ಬೆಂದ ಒಂದು ಅರ್ಧ ಸೊಪ್ಪು ಹಾಕ್ಬಿಡೋಣ ಈಗ. ಸೊಪ್ಪು ಹಾಕ್ಬಿಟ್ರೆ ಸೊಪ್ಪಿನ ಜೊತೆಗೆ ಬೇಯ್ಕೊಳ್ಳುತ್ತೆ. ನೋಡಿ, ಸೊಪ್ಪನ್ನು ಎಲ್ಲ ಊರಿ ಸಣ್ಣ ಸಣ್ಣದಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಎಳೇ ಸೊಪ್ಪು. ಇದರಲ್ಲಿ ಕೈ ಸೊಪ್ಪು, ಸಿಹಿ ಸೊಪ್ಪು ಎರಡು ಇರುತ್ತೆ. ಒಂದೊಂದು ಸಿಹಿ ಆಗುತ್ತೆ, ಒಂದೊಂದು ಕೈ ಆಗುತ್ತೆ. ನೋಡಿ ಕಿತ್ಕೋಬೇಕು ಈ ಸೊಪ್ಪನ್ನ. ನೋಡಿ ಸ್ನೇಹಿತರೆ, ಎಲ್ಲ ಹಾಕಿ ಎಲ್ಲ ನದಿಮಿದ್ದೀನಿ ಒಳಗೆ. ನುಗ್ಗೆ ಸೊಪ್ಪಿಗೆ ಮುಚ್ಚಿ ಬೇಯಿಸ್ಬಾರ್ದಂತೆ, ನನಗೂ ಗೊತ್ತಿಲ್ಲ, ಕೈ ಆಗುತ್ತೆ ಅಂತಾರೆ. ನಾನು ಹಾಗೆ ಮುಸುರು ತೆಗೆದೇ ಬೇಯಿಸ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಬೆಂದು ಉಪ್ಪು ಹಾಕಿ ಸ್ಟವ್ ಆಫ್ ಮಾಡಿದ್ದೀನಿ. ತೆಗೆದು ತೆಗೆದು ಸುರ್ಕೊಳ್ಳೋಣ ಈಗ. ಸೋದಿಸ್ಕೊಂಬಿಡೋಣ ರಸನ. ನೋಡಿ ಸ್ನೇಹಿತರೆ, ರಸ ಬಗ್ಸಿದ್ದೀನಿ, ಕಟ್ಟಿ ಇಷ್ಟು ಬಂದಿದೆ. ಇದಕ್ಕೆ ಇದು ತೆಗೆದು ಆ ಕಡೆಗೆ ಇಟ್ಬಿಟ್ಟು ನೋಡಿ ಕುಟ್ಟಣಿ ತೊಗೊಂಡಿದ್ದೀನಿ. ಇದರಲ್ಲೆಲ್ಲ ಒಂದೊಂದೇ ಒಂದೊಂದೇ ಗೆಜ್ಜೆ ಹಾಕ್ಕೋತೀನಿ. ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ ಒಂದು ಗೆಡ್ಡೆ. ಈ ಥರ ಹಿಂಗೆ ಕುಟ್ಕೋತೀನಿ. ಕುಟ್ಟಾಣಿಲಿ ಕೈಲಿ ಕಲ್ಸೋಕ್ಕಾಗಲ್ಲ, ಕೈ ಈಗ ಅಷ್ಟು ಗಟ್ಟಿ ಇರಲ್ಲ ನಾವು, ಇವೆಲ್ಲ ಗಟ್ಟಿ ಇರ್ತವೆ. ಆಮೇಲೆ ಮೆಣಸಿನ್ಕಾಯಿ ಖಾರ ಇರುತ್ತೆ, ಕೈ ಉರಿತದೆ. ಹಂಗಾಗಿ ಕುಟ್ಟಾಣಿಲಿ ಕುಟ್ಟು ಹಾಕ್ಕೋತೀನಿ, ಇಲ್ದಿರ ಕೈಲೇ ಕಲಸಿದ್ರೆ ಚೆನ್ನಾಗಿರುತ್ತೆ. ನೋಡಿ ಹಿಂಗೆ ಅರ್ಧಂಬರ್ಧ ಅರ್ಬರ್ಲ ಕೆಚ್ಕೊಂಡಿದ್ದೀನಿ. ಈಗ ತೆಗೆದುಬಿಟ್ಟಿದ್ದು ಹಾಕೋಣ. ನೋಡಿ ಇಲ್ಲಿ ಈ ಥರ ಸ್ಪೂನಲ್ಲಿ ತೊಗೊಂಡು ಸಾಂಬಾರೊಳಗೆ ಹಾಕ್ತೀನಿ. ಈಗ ಕೊತ್ತಂಬರಿ ಸೊಪ್ಪು ಕುಚ್ ಕುಟ್ಕೊಳ್ಳೋಣ. ನೋಡಿ ಎಷ್ಟು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಕುಟ್ಕೋತೀನಿ ಅರ್ಧಂಬರ್ಧ ಇದನ್ನು. ನೋಡಿ ಇದನ್ನು ಕುಟ್ಟಾಯಿತು, ಇದನ್ನು ಸಾಂಬಾರೊಳಗೆ ಹಾಕ್ಬಿಡೋಣ. ಈಗ ಮೆಣಸಿನ್ಕಾಯಿ ಹಾಕ್ಕೊಳ್ಳೋಣ, ಒಂದು ಹತ್ತು ಮೆಣಸಿನ್ಕಾಯಿ ಹಾಕ್ಕೋತೀನಿ. ನೋಡಿ ಸ್ನೇಹಿತರೆ, ಮೆಣಸಿನ್ಕಾಯಿನೂ ಎಲ್ಲ ದದ್ರ ಭದ್ರ ಕುಟ್ಕೊಂಡಿದ್ದೀನಿ. ಈಗ ಅದನ್ನು ಸಾರೊಳಗೆ ಹಾಕ್ತಾಯಿದ್ದೀನಿ. ಈಗ ನೋಡಿ ಎಲ್ಲನ ಹಾಕಾಯಿತು. ಈಗ ಮಿಕ್ಸ್ ಮಾಡೋಣ. ಇದಕ್ಕೆ ನಾನು ನೀರು ಗೀರು ಏನೂ ಆ್ಯಡ್ ಮಾಡಿಲ್ಲ, ಇದೇ ತುಂಬ ಚೆನ್ನಾಗಿರ್ತದೆ. ಇದನ್ನು ಕೈಯಲ್ಲಿ ಕಲ್ಸ್ಕೊಂಡು ತಿನ್ನಬೇಕು, ಇನ್ನೂ ತುಂಬ ಚೆನ್ನಾಗಿರ್ತದೆ ಇದು. ಹ್ಞೂ ಇದಕ್ಕೆ ನೋಡಿ ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಹಾಕಿದ್ದೀನಿ. ಈಗ ನೋಡಿ ನಿಂಬೆ ರಸ ತೊಗೊಂಡಿದ್ದೀನಿ, ನಿಂಬೆ ರಸ ಹಾಕ್ತಾಯಿದ್ದೀನಿ. ಒಂದು ನಿಂಬೆಹಣ್ಣು ಇಟ್ಕೊ ಇಟ್ಕೊಂಡಿದ್ದೀನಿ, ಒಂದು ನಿಂಬೆಹಣ್ಣಿನ ರಸ. ಇದು ಹುಣಸೆ ಹಣ್ಣು ಹಾಕಿದ್ರು ಚೆನ್ನಾಗಿರುತ್ತೆ, ನಿಂಬೆಹಣ್ಣು ಹಾಕಿದ್ರು ಚೆನ್ನಾಗಿರುತ್ತೆ. ಅದರದ್ದೇ ಒಂಥರ ಟೇಸ್ಟು, ಇದರದ್ದೇ ಒಂಥರ ಟೇಸ್ಟು, ನಿಂಬೆಹಣ್ಣದೇ ಒಂಥರ ಟೇಸ್ಟು. ನೋಡಿ ಸ್ನೇಹಿತರೆ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಘಮ ಘಮ ಅಂತದೆ, ಬಾಯಲ್ಲಿ ನೀರು ಬರ್ತಾಯಿದೆ. ಟೇಸ್ಟು ನೋಡಿದ್ದೀನಿ, ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಗಮ್ಮತ್ತ ಇದೆ. ಈಗ ಪಲ್ಯ ಒಗ್ಗರಣೆ ಮಾಡ್ಕೊಂಬಿಡೋಣ. ನೋಡಿ ಬಾಣಲಿ ಬಿಸಿಯಾಗಿದೆ, ಎಣ್ಣೆ ಹಾಕ್ತಾಯಿದ್ದೀನಿ. ಕೊಬ್ಬರಿ ಎಣ್ಣೆ ಇದು, ಒಂದು ನಾಲ್ಕೈದು ಸ್ಪೂನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದಿದೆ, ಸಾಸಿವೆ ಹಾಕೋಣ, ಸ್ವಲ್ಪ ಜೀರಿಗೆ ಹಾಕೋಣ, ಮೆಣಸಿನ್ಕಾಯಿ ಹಾಕೋಣ, ಹಸಿ ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಹಾಕೋಣ, ಈರುಳ್ಳಿ ಹಾಕೋಣ. ನೋಡಿ ಸ್ನೇಹಿತರೆ ಒಗ್ಗರಣೆ ಎಲ್ಲ ಬೆಂದಿದೆ. ತೆಂಗಿನಕಾಯಿ ಹಾಕ್ಬಿಡೋಣ ಇದ್ರೊಳಗೇನೆ. ತೆಂಗಿನಕಾಯಿ ಇದ್ರೊಳಗೇನೆ ರೋಸ್ಟ್ ಮಾಡಿಕೊಂಡ್ರೆ ಕೆಡಲ್ಲ ತೆಂಗಿನ ಪಲ್ಯ ಬೇಗ. ನೋಡಿ ಇದು ರೋಸ್ಟ್ ಆಯಿತು, ಪಲ್ಯ ಹಾಕೊಳ್ಳೋಣ ಒಗ್ಗರಣೆಗೆ.
ಸ್ನೇಹಿತರೆ, ಪಲ್ಯ ರೆಡಿ ಆಯಿತು. ಕೊತ್ತಂಬರಿ ಸೊಪ್ಪು ಹಾಕ್ಬಿಡ್ತೀನಿ ಈಗ. ಸರ್ವ್ ಮಾಡೋಣ. ನೋಡಿ, ಈಗ ಸರ್ವ್ ಮಾಡ್ತೀನಿ. ಸಾಂಬಾರು ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ಚೆನ್ನಾಗಿದೆ ಸಾಂಬಾರು. ಊಟ ಮಾಡ್ಬೇಕಾದ್ರೆ ಇವು ತೆಗ್ದಾಕ್ಬಿಟ್ಟು ತಿನ್ನೋದು ಮೆಣಸಿನ್ಕಾಯಿನ. ಅನ್ನ ಕಲಿಸ್ಬೇಕಾದ್ರೆ ಇವು ತೆಗ್ದಾಕ್ಬಿಡ್ಬೋದು ಮೆಣಸಿನ್ಕಾಯಿ. ನೋಡಿ, ಘಮ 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 ಅಂತ ಇದೆ. ಮುದ್ದೆಗಂತೂ ಸೂಪರ್, ಮುದ್ದೆ ಅನ್ನ ಎರಡಕ್ಕೂ ಸೂಪರಾಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಘಮ ಘಮ ಅಂತ ಇದೆ. ಈಗ ಸಾಂಬಾರಾಯಿತು, ಪಲ್ಯ ಸರ್ವ್ ಮಾಡ್ತೀನಿ ನೋಡಿ. ಹಾಂ ನೋಡಿ ಸ್ನೇಹಿತರೆ, ನುಗ್ಗೆ ಸೊಪ್ಪು, ಹೆಸರು ಕಾಳು, ಬೇಳೆ ಹಾಕಿ ಉಪ್ಸಾರು ಮಾಡಿ ಪಲ್ಯ ಮಾಡಿದ್ದೀನಿ. ಸಾರಂತೂ ಅದ್ಭುತವಾಗಿ ಘಮ ಘಮ ಅಂತ ಇದೆ. ತಿನ್ನಬೇಕು ಈಗ ಅನ್ನಿಸ್ತಾ ಇದೆ. ಬನ್ನಿ ತಿನ್ನೋಣ. ನಾನಂತೂ ಮಾಡಾಯಿತು, ಬಾಯಲ್ಲಿ ನೀರು ಬರ್ತಾಯಿದೆ, ತಿನ್ನಬೇಕು ಅನ್ನಿಸ್ತಾ ಇದೆ, ತಿಂತೀನಿ ಈಗ. ಈಗ ನೀವು ಮಾಡಿ ಹೆಂಗೆ ಬಂತು ಅಂತ ನೋಡಿ ಹೇಳಿ, ಕಮೆಂಟ್ ಹಾಕಿ. ಹೊಸಬರು ನೋಡ್ತಾಯಿದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಳಬರಿಗೆ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you. Next ನೀವು ಮಾಡಿಬಿಟ್ಟು ತಿಂದು ಕಮೆಂಟ್ ಹಾಕ್ತೀರಾ ಅಂತ ನೋಡ್ತೀನಿ. ನಿಮ್ಮ ಫೋಟೋ ಹಾಕಿ ಕಮೆಂಟ್ ಹಾಕಿ, ನೀವು ಏನು ಮಾಡಿರ್ತೀರ ಅಂತ ನಾನು ನಿಮ್ಮ ಕಮೆಂಟ್ಗೋಸ್ಕರ ವೆಯ್ಟ್ ಮಾಡ್ತಾಯಿರ್ತೀನಿ. Thank you. Next ಇನ್ನೊಂದು ಸೂಪರ್ ವಿಡಿಯೋ ತೊಗೊಬರ್ತೀನಿ, ಆರೋಗ್ಯಕರವಾದ್ದು, ಯಾರು ಮಿಸ್ ಮಾಡಬೇಡಿ, ಮಾಡಿ.